ಸರಳ ವಿರಳ ಮಹಾವಾಸ್ತು. ಅಗ್ನಿಯನ್ನ ಬೇರ್ಪಡಿಸಿದ ತಕ್ಷಣ ಅಗ್ನಿ ಮತ್ತೆ ನೀರು ಸೇರ್ಕೊಂಡಾಗ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಬೆಂಕಿ. ನಿಮ್ಮ ಕೆಲಸಗಳ ಪ್ರತಿಫಲವನ್ನ ಬೇರೆದವ್ರು ತಗೋತಾರೆ, ಮನೆಯಲ್ಲಿ ಆರೋಗ್ಯ ಹದಗೆಡುತ್ತೆ, ಇಂಥದ್ದೆಲ್ಲ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲೂ ಕೂಡ ಅಗ್ನಿ ನೀರು ಸೇರ್ತಾ ಇದೆ ಅಂತಂದ್ರೆ ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಬೇಡ. ಒಂದು ವಸ್ತು ಕೊಡ್ತೀನಿ, ನಿಮ್ಮ ಕಣ್ಣಾರೆ ಆ ವಸ್ತು ಅಲ್ಲಿ ಇಡಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಸರಳ ವಿರಳ ಮಹಾವಾಸ್ತು ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಮನೆಯಲ್ಲಿರುವಂತಹ ವಾಸ್ತು ದೋಷ ನಮ್ಮೆಲ್ಲರ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿಗೆ, ಹಣಕಾಸಿಗೆ, ಆರೋಗ್ಯಕ್ಕೆ ಯಾವ ರೀತಿ ತೊಂದರೆ ಕೊಡುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಕಾರ್ಯಕ್ರಮ ಇದು. ಕಳೆದ ಸಂಚಿಕೆಯಲ್ಲಿ ನಾನು ಪ್ರಾಣಸ್ಯ ಆಯನಾಂ ದಿಶಾಶು ಎನ್ನುವ ಬಗ್ಗೆ ವಾಸ್ತು ವಿಶೇಷ ಸಂಚಿಕೆ ಮಾಡಿದ್ದೆ. ಅದಕ್ಕೆ ತುಂಬಾ ಒಳ್ಳೆಯ ಪ್ರಗತಿ, ಒಂದು ಜನಮನ್ನಣೆ ಸಿಗ್ತಾ ಇದೆ. ಗುರುಗಳೇ, ನಮ್ಮ ಮನೆಗೆ ಬಂದು ವಾಸ್ತು ನೋಡಿ, ನಮ್ಮ ಮನೆಗೆ ಬಂದು ವಾಸ್ತು ನೋಡಿ ಅಂತ ವೀಕ್ಷಕರು ಕಾತುರದಿಂದ ರಿಕ್ವೆಸ್ಟ್ ಹಾಕ್ತಾ ಇದ್ದಾರೆ. ಖಂಡಿತ ಬರ್ತೀನಿ, ಎಲ್ಲರ ಮನೆಗೆ ಬರ್ತೀನಿ, ಏನು ವಾಸ್ತು ದೋಷ ಇದೆ ನೋಡಿ ಸರಿಪಡಿಸ್ಕೊಡ್ತೀನಿ. ಹಾ, ಇವತ್ತಿನ ಸಂಚಿಕೆಯನ್ನ ನೋಡ್ಲಿಕ್ಕಾಗಿ ಅಗ್ನಿಸ್ಥಾನ ಅಂತ ಬರುತ್ತೆ ನೋಡಿ. ಯಾವುದು? ಆಗ್ನೇಯ ಅಡುಗೆ ಮನೆ ಇರಬೇಕು. ಒಂದು ಇಲ್ಲಿ ವಾಸ್ತು ಡಿಫೆಕ್ಟ್ ಸುಮಾರು ಜನ ಏನ್ ಮಾಡ್ಕೊಂಡಿರ್ತಾರೆ ಅಂತಂದ್ರೆ, ಅಗ್ನಿಸ್ಥಾನ ಏನಿರುತ್ತೆ, ಅಗ್ನಿಸ್ಥಾನದಲ್ಲಿ ಆ ಅಡುಗೆ ಮನೆಯಲ್ಲಿ ಬೆಂಕಿ ಬೇಯಬೇಕು, ಅಡುಗೆ ರೆಡಿ ಆಗ್ಬೇಕು, ಮನೆಯ ಸದಸ್ಯರಿಗೆ ಆಹಾರ ಪೂರೈಕೆ ಆಗ್ಬೇಕು. ಆ ಅಗ್ನಿಸ್ಥಾನದಲ್ಲಿ ಅಪ್ಪಿ ತಪ್ಪಿ ಅಂದ್ರೆ ಅದಕ್ಕೆ ಅಂಟಿಕೊಂಡಂತೆಯೇ ಬಾತ್ರೂಮ್ ಇರುವಂತಹದ್ದು ಅಥವಾ ನೀರಿನ ಮೂಲ ಇರುವಂತಹದ್ದು, ಅದರ ಹಿಂದೆ ಅಂದ್ರೆ ಅಡುಗೆ ಮನೆಯ ಹಿಂದೆ ನಲ್ಲಿ ಇರುವಂತಹದ್ದು, ಅಲ್ಲಿ ನೀವು ಕೈಕಾಲನ್ನು ತೊಳೆದುಕೊಳ್ಳುವಂಥದ್ದು, ಊಟದ ತಟ್ಟೆಯನ್ನು ತೊಳೆಯುವಂಥದ್ದು, ಹೀಗೆ ಅಗ್ನಿಯನ್ನ ಬೇರ್ಪಡಿಸಿದ ತಕ್ಷಣ ಅಗ್ನಿ ಮತ್ತೆ ನೀರು ಸೇರ್ಕೊಂಡಾಗ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಬೆಂಕಿ. ನಿಮ್ಮ ರಿಲೇಟಿವ್ಸ್ ನಿಮಗೆ ಅಪೋಸಿಟ್ ಆಗ್ತಾರೆ, ಅವರೇ ನಿಮಗೆ ಮಾಟ ಮಂತ್ರ ತಂತ್ರ ಮಾಡಿಸುವಂತ ಕೆಟ್ಟ ಆಲೋಚನೆಗಳಿಗೆ ಮುಂದಾಗ್ತಾರೆ. ನಿಮ್ಮ ಮಕ್ಕಳಿಗೆ ಮದುವೆ ಸೆಟ್ ಆಗೋದಿಲ್ಲ, ಜೀವನದಲ್ಲಿ ಫುಲ್ ಕೆಳಗಡೆ ಬರುವಂತಹ ಸ್ಥಿತಿ, ಉನ್ನತ ಒಂದು ಉನ್ನತ ಸ್ಥಿತಿಯದಿಲ್ಲ ಸ್ಥಿತಿಯಲ್ಲಿ ಇದ್ದವರು ಕೂಡ ಒಂದು ಕೆಳಗಡೆ ಬರುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಬಹಳ ಹಣಕಾಸು ಬರ್ನ್ ಆಗ್ಬಿಡುತ್ತೆ, ಹಣ ಎಲ್ಲ ಒಂದು ಕೈಯಲ್ಲಿರೋದೆಲ್ಲ ಸುಟ್ಟು ಹೋಗ್ಬಿಡುತ್ತೆ. ಅಂದ್ರೆ ಹಣ ನಷ್ಟ, ಧನನಾಶ ಆಗುತ್ತೆ. ನಿಮ್ಮ ಕೆಲಸಗಳ ಪ್ರತಿಫಲವನ್ನ ಬೇರೆದವ್ರು ತಗೋತಾರೆ, ಮನೆಯಲ್ಲಿ ಆರೋಗ್ಯ ಹದಗೆಡುತ್ತೆ, ಇಂಥದ್ದೆಲ್ಲ ಆಗುತ್ತೆ. ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಬೇಡ ವೀಕ್ಷಕರೇ, ಏನು ಚಿಂತೆ ಮಾಡ್ಕೋಬೇಡಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲೂ ಕೂಡ ಅಗ್ನಿ ನೀರು ಸೇರ್ತಾ ಇದೆ ಅಂತಂದ್ರೆ ಯಾವ ಚಿಂತೆ ಬೇಡ, ನಾನೇ ಖುದ್ದಾಗಿ ಬರ್ತೀನಿ. ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಬೇಡ. ಒಂದು ವಸ್ತು ಕೊಡ್ತೀನಿ, ನಿಮ್ಮ ಕಣ್ಣಾರೆ ಆ ವಸ್ತು ಅಲ್ಲಿ ಇಡಿ.
ಆ ದೋಷ ಬೇರ್ಪಡುತ್ತೆ. ಆಗ ನೋಡಿ ಮತ್ತೆ ಕೆಳಮಟ್ಟದಿಂದ ಜೀವನ ಮೇಲ್ಮಟ್ಟಕ್ಕೆ ಹೋಗುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ವ್ಯಾಪಾರ ವ್ಯವಹಾರ ಕೈ ಹಿಡಿಯುತ್ತೆ, ನೀವು ಬಯಸಿದ್ದೆಲ್ಲವೂ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಅಗ್ನಿ ಸ್ಥಳದಲ್ಲಿ ನಿಮಗೆ ಗೊತ್ತಾಗಲ್ಲ ಅದು ಏನು ದೋಷ ಇದೆ ಅಂತ. ಯಾಕೆಂದ್ರೆ ನಾವು ವಾಸ್ತು ಬಲ್ಲವರು, ಓದ್ದವರು, ತಿಳಿದವರಿಗೆ ಅದನ್ನು ನೋಡಿದ ತಕ್ಷಣ ನಾವು ಕಂಡುಹಿಡಿಬಹುದು ಅಗ್ನಿ ಮತ್ತು ನೀರನ್ನ ಯಾವ ರೀತಿ ನಿಮ್ಮ ಮನೆಗೆ ದೋಷ ಕೊಡ್ತಾ ಇದೆ, ನಿಮ್ಮ ಮನೆಯ ಸ್ತ್ರೀಯರ ಆರೋಗ್ಯದಲ್ಲಿ ಯಾವ ರೀತಿ ತೊಂದರೆ ಕೊಡ್ತಾ ಇದೆ ಅಂತ ಹೇಳಿ. ವಿಶೇಷವಾಗಿ ಆಗ್ನೇಯ ದಿಕ್ಕಿನಲ್ಲಿ ತೊಂದರೆ ಇದ್ರೆ, ಈ ರೀತಿಯ ತೊಂದರೆ ಇದ್ರೆ ಮನೆಯ ಸ್ತ್ರೀಯರ ಆರೋಗ್ಯದ ಮೇಲೆ ಒಬ್ಬರಾದ್ಮೇಲೆ ಸ್ತ್ರೀಯರೊಬ್ರು ಆರೋಗ್ಯದಲ್ಲಿ ಹುಷಾರ್ ತಪ್ತಾ ಇರ್ತಾರೆ. ಏನೂ ಚಿಂತೆ ಮಾಡ್ಕೋಬೇಡಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಇದಕ್ಕೆ ರಿಕ್ವೆಸ್ಟ್ ಹಾಕಿ ನಾನೇ ನಿಮ್ಮ ಮನೆಗೆ ಬಂದು ಆಗ್ನೇಯ ದಿಕ್ಕಿನಲ್ಲಿ ಏನಾದರೂ ವಾಸ್ತು ದೋಷ ಇದ್ರೆ ಏನು ಆಲ್ಟ್ರೇಷನ್ ಮಾಡೋದು ಬೇಡ, ಕೆಡೋದು ಬೇಡ, ಕಟ್ಟೋದು ಬೇಡ, ಒಂದು ಚಿಕ್ಕ ವಸ್ತು ಕೊಡ್ತೀನಿ, ಇಡಿಸಿ ಇಮ್ಮಿಡಿಯೇಟ್ ಸರಿ ಮಾಡ್ಕೊಡ್ತೀನಿ. ಒಂದು ವಾರದಲ್ಲಿಯೇ ಅದರ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ನಿಮ್ಮ ಜೀವನದಲ್ಲಿ ಶುರುವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ವಾಸ್ತು ರಿಕ್ವೆಸ್ಟ್ಗೆ ನಂಬರ್ ಕಾಣಿಸ್ತಾ ಇದೆ, ಗುರುಗಳೇ ನಮ್ಮ ಮನೆಗೆ ಬನ್ನಿ ಅಂತ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನನ್ನನ್ನು ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಮತ್ತೆ ಮುನ್ ಮುಂದಿನ ವಾಸ್ತು ಸರಳ ವಿರಳ ಮಹಾ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.